ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಿಎಂ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದಲ್ಲಿ ಸಭೆಯನ್ನ ನಡೆಸಲಾಗತ್ತೆ. ಇವತ್ತಿನ ಈ ಸಭೆಯಲ್ಲಿ ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಹಲವು ವಿಚಾರಗಳ ಬಗ್ಗೆ ಚರ್ಚಿಸಿ ಹಲವು ನಿರ್ಧಾರವನ್ನ ಇಲ್ಲಿ ತೆಗೆದುಕೊಳ್ಳುವಂತ ನಿರೀಕ್ಷೆ ಇದೆ. ಈ ಕ್ಯಾಬಿನೆಟ್ ಮೀಟಿಂಗ್ ಹಲವು ಮಹತ್ವಕ್ಕೆ ಕಾರಣವಾಗ್ತಾ ಇರೋದು. ರಾಜ್ಯ ಸಚಿವ ಸಂಪುಟ ಸಭೆಯನ್ನ ನಿಗದಿಪಡಿಸಲಾಗಿದೆ. ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಪ್ರಾರಂಭ ಆಗತ್ತೆ. 11 ಗಂಟೆ ಸುಮಾರಿಗೆ ವಿಧಾನಸೌಧದಲ್ಲಿ ಈ ಒಂದು ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಹಲವು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಹಾಗಿದ್ರೆ ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬಹುದು, ಏನೆಲ್ಲ ಪ್ರಮುಖ ವಿಚಾರಗಳನ್ನ ಚರ್ಚೆ ಮಾಡಬಹುದು ಅನ್ನೋದೊಂದು ಪ್ರಶ್ನೆ ಸಹಜವಾಗಿದ್ದೇ ಇದೆ. ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಬಹಳಷ್ಟು ನಿರ್ಣಯಗಳನ್ನ ಕೈಗೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಸಚಿವರ ಮೇಲಿನ ಮುನಿಸು, ಶಾಸಕರ ದೂರು, ಹಾಗೇನೆ ಉಸ್ತುವಾರಿ ಸುರ್ಜೇವಾಲಾ ಅವರು DCM ಮತ್ತು CM ಇಬ್ಬರಿಗೂ ಕೂಡ ಇದನ್ನ ನೀವೇ ಬಗೆಹರಿಸಿ ಅನ್ನೋದನ್ನ ಹೇಳ್ಬಿಟ್ಟಿದ್ದಾರೆ. ನಿಮ್ ಗಮನಕ್ಕೆ ತಂದಿದ್ದೀವಿ, ಶಾಸಕರುಗಳಿಗೆ ಏನೇನ್ ಸಮಸ್ಯೆ ಇದೆ ಅಂತ, ಸಚಿವರುಗಳನ್ನ ಕರೆದು ಮಾತಾಡ್ತಿರೋ, ಬುದ್ಧಿ ಹೇಳ್ತಿರೋ, ಅದೇನು ಮಾಡ್ತಿರೋ ಮಾಡಿ ಅನ್ನೋದನ್ನ ಹೇಳಿದ್ದಾರೆ. ಹಾಗಾಗಿ ಅದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಏನೆಲ್ಲ ನಿರ್ಧಾರಗಳನ್ನ, ನಿರ್ಣಯಗಳನ್ನ, ಸಂದೇಶಗಳನ್ನ ನೀಡಲಾಗತ್ತೆ, ಸಲಹೆ ಸೂಚನೆಗಳನ್ನ ಕೊಡ್ಲಾಗತ್ತೆ, ಇದು ಬಹಳನೇ ಮುಖ್ಯ ಆಗಿರೋದು. ಜೊತೆಗೆ ಈ ಒಂದು ಸಚಿವ ಸಂಪುಟ ಸಭೆಗೆ ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಗೈರಾಗ್ತಾರೆ ಅನ್ನೋದು ಕೂಡ ಮುಖ್ಯ. ಯಾಕಂದ್ರೆ ಸುರ್ಜೇವಾಲಾ ಅವರು ಕರೆದಂತ 1-to-1 ಮೀಟಿಂಗಿಗೆ ಅನೇಕರು ಬರಲ್ಲ ಅಂತ ಹೇಳಿದ್ದು, ಅಸಮಾಧಾನ ಹೊರ ಹಾಕಿದ್ದು, ಗೈರಾಗಿದ್ದು ಇದೆ. ಹೀಗಿರ್ಬೇಕಾದ್ರೆ ಕ್ಯಾಬಿನೆಟ್ ಮೀಟಿಂಗಿಗೂ ಬರ್ತಾರೋ ಅಥವಾ ಬರಲ್ವೋ ಅನ್ನೋದೊಂದು ಪ್ರಶ್ನೆ ಇರೋದು. ಇನ್ನು ಯಾವ್ಯಾವ ವಿಚಾರ ಚರ್ಚೆ ಆಗಬಹುದು ಅನ್ನೋದು ಸಹಜವಾಗಿರುವಂತ ಕುತೂಹಲ. ಅದ್ರ ಬಗ್ಗೆ ನಾವು ಗಮನಿಸೋದಾದ್ರೆ, ಚಿಂತಾಮಣಿಯ 126 ಕೆರೆಗಳಿಗೆ ನೀರು ಪೂರೈಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚಿಸಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಣಯ ಅಥವಾ ನಿರ್ಧಾರವನ್ನ ಮಹತ್ವವಾಗಿ ಇವತ್ತು ತೆಗೆದುಕೊಳ್ಬಹುದು. ಇನ್ನು ಬೆಂಗಳೂರಿನ ತ್ಯಾಜ್ಯ ಸಂಸ್ಕರಿಸಿದ ನೀರು ಪೂರೈಕೆ ಒಟ್ಟು 128 ಕೋಟಿ ವೆಚ್ಚದ ಅನುದಾನಕ್ಕೆ ಒಪ್ಪಿಗೆ ನೀಡಬಹುದು ಅನ್ನೋದೊಂದು ನಿರೀಕ್ಷೆ ಕೂಡ ಇದೆ. ಕ್ರಿಮಿನಲ್ ಕಾನೂನು ತಿದ್ದುಪಡಿಗೆ ಸಮ್ಮತಿ ನೀಡುವಂತ ಸಾಧ್ಯತೆ ಇದೆ. ಬಹುದಿನಗಳಿಂದ ಇದೊಂದು ಚರ್ಚೆ ಆಗ್ತಾ ಇತ್ತು, ಕ್ರಿಮಿನಲ್ ಕಾನೂನು ತಿದ್ದುಪಡಿ ಆಗ್ಬೇಕು ಅಂತ. ಇದಕ್ಕೂ ಕೂಡ ಪರ ವಿರೋಧ ಎರಡೂ ತರ ಚರ್ಚೆ ಇತ್ತು, ಆಗ್ಬೇಕು ಆಗ್ಬಾರ್ದು ಅಂತ. ಸೊ ಇವತ್ತು ಸಮ್ಮತಿ ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನು ದೊಡ್ಡಬಳ್ಳಾಪುರ ಕಾಂಗ್ರೆಸ್ ಭವನಕ್ಕೆ ಜಾಗದ ವಿಚಾರವನ್ನ ಕೂಡ ಇವತ್ತು ಚರ್ಚಿಸಬಹುದು. ವೀರಭದ್ರನ ಪಾಳ್ಯದಲ್ಲಿ 66.15 ಗುಂಟೆ ಭೂಮಿ ಕಾಂಗ್ರೆಸ್ ಭವನ ಟ್ರಸ್ಟ್ಗೆ ನೀಡುವಂತ ಸಾಧ್ಯತೆ, ಅದಕ್ಕೆ ಇವತ್ತು ಸಮ್ಮತಿ ಸಿಗಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಎಲ್ಲರೂ ಚರ್ಚಿಸಿ ಆಯ್ತು ಅಂತ ಸಮ್ಮತಿಯನ್ನ ಕೊಡಬಹುದಾದ ಸಾಧ್ಯತೆ ಇದೆ. ಮಳೆ ಮಾಪನ ಕೇಂದ್ರಗಳ ಉಪಕರಣಗಳ ಬದಲಾವಣೆ ಬಹು ವರ್ಷಗಳಾಗ್ತಾ ಇದೆ, ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ಉಪಕರಣಗಳ ಬದಲಾವಣೆ ಬಗ್ಗೆ ಕೂಡ ಇಲ್ಲಿ ಚಿಂತನೆ ಮಾಡಬಹುದು, ಚರ್ಚೆ ಆಗ್ಬೋದು. 1530 ಟೆಲಿಮೆಟ್ರಿಕ್ ಮಾಪನ ಕೇಂದ್ರಗಳ ಉಪಕರಣ 19 ಕೋಟಿ ವೆಚ್ಚದಲ್ಲಿ ಬದಲಾಯಿಸೋಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ. ತುಂಬಾ ವರ್ಷದಿಂದ ಮಾಪನಗಳಲ್ಲಿ ಬದಲಾವಣೆ ಎಲ್ಲ ಇಲ್ಲ, ಕೆಲವೊಂದು ಸಮಸ್ಯೆ ಆಗಿದೆ, ಅಪ್ಗ್ರೇಡ್ ಆಗಿದೆ, ಅಪ್ಡೇಟೆಡ್ ಆಗಿದೆ, ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಅಂದಾಜು ಒಂದು 19 ಕೋಟಿ ವೆಚ್ಚ ಆಗಬಹುದು. ಅದಕ್ಕೆ ಇವತ್ತು ಈ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಒಪ್ಪಿಗೆ ಕೊಡಬಹುದು, ಆಯ್ತು ಬದಲಾಯಿಸೋಣ ಅಂತ ಒಪ್ಪಿಗೆ ಕೊಡಬಹುದಾದ ಸಾಧ್ಯತೆ ಇದೆ. ಮೈಸೂರು ವಿವಿಯಲ್ಲಿ ಅಂಬೇಡ್ಕರ್ ಪೀಠ ಸ್ಥಾಪನೆ ಕುರಿತು 10 ಕೋಟಿ ಅಂದಾಜು ಮೊತ್ತಕ್ಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ಇನ್ನು ಬಂಟರ ಸಂಘಕ್ಕೆ ಭೂಮಿ ನೀಡೋದ್ರ ಬಗ್ಗೆ ಚರ್ಚೆ ಒಂದು ಆಗ್ಬೇಕಾಗಿದೆ. ಆ ಚರ್ಚೆ ಇವತ್ತಿನ ಈ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಆಗಬಹುದು. ಪುತ್ತೂರಿನ ಕೆಮ್ಮಂಜೆ ಬಳಿ ನೀಡೋದಕ್ಕೆ ನಿರ್ಧರಿಸಬಹುದು ಅಂತ ಹೇಳಲಾಗ್ತಾ ಇದೆ. 138/4ರಲ್ಲಿ 3 ಎಕರೆ ನೀಡೋದಕ್ಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ಕಿತ್ತೂರು ಕೋಟೆ ಆವರಣದಲ್ಲಿ ಥೀಮ್ ಪಾರ್ಕ್ ನಿರ್ಮಾಣ, ಸೊ ಅಲ್ಲಿ ಥೀಮ್ ಪಾರ್ಕ್ ಒಂದು ನಿರ್ಮಾಣ ಮಾಡಬೇಕು ಅನ್ನೋದು ಬಹು ಬೇಡಿಕೆ. ಆ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಥೀಮ್ ಪಾರ್ಕ್ ಇದ್ರೆ ಚೆನ್ನಾಗಿರತ್ತೆ ಅಂತ. ಸೊ ಅದ್ರ ಬಗ್ಗೆ ಕೂಡ ಇವತ್ತು ಚರ್ಚೆ ಆಗಿ ಒಂದು 30 ಕೋಟಿ ವೆಚ್ಚಕ್ಕೆ ಸಮ್ಮತಿ ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿರುವಂತಹ ಕೋಟೆ. ಇನ್ನು ಇಸ್ಕಾನ್ ಅಕ್ಷಯ ಪಾತ್ರೆ ಯೋಜನೆಗೆ ಭೂಮಿಯನ್ನು ನೀಡುವಂತ ನಿಟ್ಟಿನಲ್ಲಿ 5.23 ಎಕರೆ ಭೂಮಿ ನೀಡೋದಕ್ಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ಚಿಕ್ಕಬಳ್ಳಾಪುರದ ಯರಮಾರೇನಹಳ್ಳಿಯಲ್ಲಿರುವಂತಹ ಭೂಮಿ ಇದು. ಇನ್ನು 4 ವಸತಿ ಶಾಲೆಗಳ ಕಟ್ಟಡ ನಿರ್ಮಾಣ ತಲಾ 16 ಕೋಟಿ ಅನುದಾನಕ್ಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ಇವತ್ತು ಈ ವಿಚಾರವೂ ಕೂಡ ಮುನ್ನೆಲೆಗೆ ಬರುತ್ತೆ, ಚರ್ಚೆ ಆಗತ್ತೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳು, ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮ ವಿಸ್ತರಣೆ ಪರಿಷ್ಕರಣೆ, ತೀರ್ಥಹಳ್ಳಿ ಹೊಸನಗರ ತಾಲೂಕು ವ್ಯಾಪ್ತಿಯ ಅರಣ್ಯ ಪ್ರದೇಶ, ಇದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗಬಹುದಾದ ಸಾಧ್ಯತೆ ಇದೆ. ನ್ಯಾಯ ವಿಜ್ಞಾನ ಪ್ರಯೋಗಾಲಯಗಳಿಗೆ ವಾಹನ, ಮೊಬೈಲ್, ಫೊರೆನ್ಸಿಕ್ ವಾಹನಗಳ ಖರೀದಿ 2.20 ಕೋಟಿ ಮೊತ್ತದಲ್ಲಿ ಖರೀದಿಗೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ತೋಟಗಾರಿಕೆ ತಂತ್ರಜ್ಞಾನ ಪಾರ್ಕ್ ಸ್ಥಾಪನೆ ಬಗ್ಗೆ ಕೂಡ ಚರ್ಚೆ ಇದೆ. ಕನಕಗಿರಿಯ ಸಿರಿವಾರದಲ್ಲಿ ಸ್ಥಾಪನೆ ಬಗ್ಗೆ ಈ ಹಿಂದೆನೂ ಚರ್ಚೆಗಳಾಗಿತ್ತು, ಇವತ್ತು ಕೂಡ ಆ ವಿಚಾರ ಚರ್ಚೆ ಆಗ್ಬೋದು. 194 ಎಕರೆ ಪ್ರದೇಶದಲ್ಲಿ ಸ್ಥಾಪಿಸೋದ್ರ ಬಗ್ಗೆ ಪ್ಲಾನ್ ಇದೆ. ಅದ್ರ ಬಗ್ಗೆ ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಆ ಭಾಗದ ಸಚಿವರುಗಳು ಅಥವಾ ಆ ಇಲಾಖಾ ಸಚಿವರುಗಳು ನಮ್ದು ಈ ಥರದ ಬೇಡಿಕೆ ಇದೆ, ನಮ್ಮ ಇಲಾಖೆಯಿಂದ ಈ ಬೇಡಿಕೆ ಇದೆ, ಇದಕ್ಕೆ ಇಷ್ಟು ಕೋಟಿ ಅನುದಾನ ಬೇಕಾಗತ್ತೆ, ಇದನ್ನು ಈಡೇರಿಸಬೇಕಾಗತ್ತೆ, ನಮ್ಮ ಕ್ಷೇತ್ರದ ಜನರ ಬೇಡಿಕೆ, ಇದನ್ನೆಲ್ಲವನ್ನು ಕೂಡ ಇಲ್ಲಿ ಚರ್ಚೆ ಮಾಡ್ಬೋದು. ಚರ್ಚಿಸಿ ಒಂದು ನಿರ್ಧಾರ ಅಥವಾ ಒಂದು ನಿರ್ಣಯವನ್ನು ಕೈಗೊಳ್ಳಬಹುದಾದ ಸಾಧ್ಯತೆಗಳಿದೆ.